ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಷಷ್ಠಿ ಹಬ್ಬದ ಶುಭಾಶಯ. ಇಂದು ಶುಭ ಮುಂಜಾನೆ. ಸೂರ್ಯನ ಬೆಳಕು ತುಂಬಾ ಚೆನ್ನಾಗಿ ಮನೆ ಒಳಗೆ ಬರ್ತಾ ಇತ್ತು. ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಎಲ್ಲರ ಮನೆಯಲ್ಲೂ ಷಷ್ಠಿ ಹಬ್ಬ ಜೋರಾಗಿದೆಯಾ? ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ನೋಡ್ತಾ ಇದ್ದೀರಾ, subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮ್ಮ ಮನೆಯಲ್ಲಿ ಒಂದು ಮಿನಿ ಗಾರ್ಡನ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ವೈಟ್ ಕಲರ್ ರೋಸ್ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಗಿಡಗಳಿಗೆ ನೀರು ಹಾಕೋದ್ರ ಮೂಲಕ ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ತೀನಿ. ಇದು ನನ್ನ ಫೇವ್ರೆಟ್ ರೋಸ್. ಇನ್ನೊಂದು ರೆಡ್ ಕಲರ್ ರೋಸ್ ಕೂಡ ಇತ್ತು, ಅದು ಇವತ್ತು ಅರಳಿ ಉದುರೋಗಿದೆ. ಇದು ನನ್ನ ಪುಟ್ಟ ಗಾರ್ಡನು, ಚೆನ್ನಾಗಿದೆಯಾ? ಇರುವೆಗಳೆಲ್ಲ ಸಾಲಾಗಿ ಹೋಗ್ತಾ ಇದೆ ತನ್ನ ಗೂಡಿಗೆ. ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ ನೋಡಿ, ಒಂದ್ರ ಹಿಂದೆ ಒಂದು ಫಾಲೋ ಮಾಡಿಕೊಂಡು. ಆ ಸೂರ್ಯನ ಬೆಳಕಿಗೆ ಗಿಡಗಳೆಲ್ಲ ಇನ್ನೂ ತುಂಬ ಚೆನ್ನಾಗಿ ಬ್ರೈಟಾಗಿ ಕಾಣ್ತಾ ಇತ್ತು. ಹಾಗೆ ಒಂದು ವಿಡಿಯೋ ಮೂಲಕ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಇವತ್ತಿನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮ್ಮ ಕಡೆ ಎಲ್ಲ ಷಷ್ಠಿ ಹಬ್ಬ ಜೋರಾಗಿದೆಯಾ? ಸುಬ್ರಹ್ಮಣ್ಯದಲ್ಲಿ ತುಂಬ ಜೋರಾಗಿರುತ್ತೆ ತೇರು. ಆದರೆ ಈ ರಶ್ ಟೈಮಲ್ಲಿ ಹೋಗೋಕ್ಕಾಗಲ್ಲ. ಈ ವೈಟ್ ರೋಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸೂರ್ಯನ ಬೆಳಕಿಗೆ. ಅದನ್ನು ನೋಡ್ತಾ ಇದ್ದರೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಕೆಲವೊಂದು ಸಲ ಮನಸ್ಸಿಗೆಲ್ಲ ಬೇಜಾರಾದಾಗ ಗಿಡಗಳ ಜೊತೆ ಎಲ್ಲ ಮಾತಾಡ್ತಾ ಇದ್ದರೆ ಅವರು ನಮ್ಮ ನೋವಿಗೆ ಸ್ಪಂದಿಸ್ತಾ ಇದೆಯೇನೋ ಅನ್ನೋ ಥರ ಫೀಲ್ ಆಗುತ್ತೆ ಅಲ್ವಾ? ನೀವು ನಿಮ್ಮ ಫೀಲಿಂಗ್ಸ್ನೆಲ್ಲ ಗಿಡಗಳ ಹತ್ರ ಶೇರ್ ಮಾಡ್ತಾ ಇರಿ, ಮಾತಾಡ್ತಾ ಇರಿ. ಆಗ ಗಿಡ ನಮಗೆ ಸ್ಪಂದಿಸ್ತಾ ಇದೆ ಅಂತಲೇ ನಮ್ಗೆ ಅನಿಸುತ್ತೆ. ಅವಕ್ಕೂ ಜೀವ ಇದೆ ಅಲ್ವಾ, ಹಾಗೆ ರೆಸ್ಪಾನ್ಸ್ ಮಾಡುತ್ತೆ ಅಂತ ನಮ್ಗೆ ಅನಿಸುತ್ತೆ, ಖುಷಿ ಆಗುತ್ತೆ. ಏನೋ ಗ್ರೀನರಿ ನೋಡ್ತಾ ಇದ್ದರೆ ಮನಸ್ಸಿಗೇನೋ ಒಂಥರ ಆನಂದ ಆಗುತ್ತೆ. ಇನ್ನೂ ಕೆಲಸ ಇವತ್ತು ಸ್ಟಾರ್ಟ್ ಮಾಡೇ ಇಲ್ಲ ನಾನು, ಈಗ ಸ್ಟಾರ್ಟ್ ಮಾಡಬೇಕು. ಇದು ವೈಟ್ ಕಲರ್ ಗಿಡ ಕೂಡ ಇತ್ತು ಈ ಥರದ್ದು, ಅದು ಈಗ ಹೂ ಬಿಟ್ಟಿಲ್ಲ.
ಇದು ಒಂದೆಲ್ಗ ಅಂತಾರೆ. ಇದನ್ನು ಮಕ್ಕಳಿಗೆಲ್ಲ ಕೊಟ್ಟರೆ ಬುದ್ಧಿ ಚುರುಕಾಗುತ್ತಂತೆ, ನೆನಪಿನ ಶಕ್ತಿ ಹೆಚ್ಚಾಗಿರುತ್ತೆ ಅಂತ ಹೇಳ್ತಾರೆ. ಒಂದೆಲ್ಗ ಗಿಡ ಕೂಡ ಹಾಕಿದ್ದೀನಿ. ಇದು ದೊಡ್ಡ ಪತ್ರೆ, ದೊಡ್ಡ ಪತ್ರೆ ಶೀತಕ್ಕೆಲ್ಲ ಒಳ್ಳೆಯದು. ಇನ್ನು ದಾಸವಾಳ, ಸೌತೆಕಾಯಿ, ಹಾಗಲಕಾಯಿ, ಹೀಗೆ ಟೊಮೆಟೊ ಎಲ್ಲ ಕೂಡ ಪಾಟಲ್ಲಿ ಹಾಕಿ ಒಂದು ಮಿನಿ ಗಾರ್ಡನ್ ಥರ ಮಾಡ್ಕೊಂಡಿದ್ದೀನಿ. ಆಯಿತು, ಮುಂದೆ ಎಲ್ಲ ತೊಳೆದಿದ್ದಾಯಿತು. ಬಾಗಿಲಿಗೆ ಈಗ ರಂಗೋಲಿ ಬಿಡ್ತಾ ಇದ್ದೀನಿ. ನಿಮಗೆಲ್ಲ ಷಷ್ಠಿ ಹಬ್ಬದ ಶುಭಾಶಯ ಹೇಳ್ತಾ ಇದ್ದೀನಿ ಮತ್ತೊಮ್ಮೆ. ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. subscribe ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇರಬೇಡಿ. ಪ್ಲೀಸ್ subscribe ಮಾಡಿಕೊಂಡು ಸಪೋರ್ಟ್ ಮಾಡಿ. ನೀವು subscribe ಮಾಡಿಕೊಂಡು ಒಂದು ಲೈಕ್, ಕಮೆಂಟ್ ಮಾಡಿದ್ರೆ ಅಲ್ವಾ ನಮಗೂ ನೆಕ್ಸ್ಟ್ ವೀಡಿಯೋಸ್ ಮಾಡಬೇಕು ಅಂತ ಇಷ್ಟ ಆಗುತ್ತೆ. ವ್ಯೂಸೇ ಇಲ್ಲ ಅಂತಂದರೆ ವೀಡಿಯೋಸ್ ಮಾಡೋಕ್ಕೆ ಎನ್ಕರೇಜ್ ಮಾಡ್ದಂಗೆ ಅನಿಸಲ್ಲ ಅದು. ಈಗ ರಂಗೋಲಿ ಬಿಟ್ಟಿದ್ದಾಯಿತು, ಸ್ನಾನ ಮಾಡಿದ್ದಾಯಿತು. ಈಗ ದೇವ್ರ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಇದು ನಮ್ಮನೆ ದೇವ್ರ ಕೋಣೆನ ಈ ರೀತಿ ಅಲಂಕಾರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಲಕ್ಷ್ಮೀ ದೇವರು, ಚಾಮುಂಡೇಶ್ವರಿ ತಾಯಿ. ದೇವರಿಗೆ ಈ ರೀತಿ ಸಿಂಪಲ್ಲಾಗಿ ಅಲಂಕಾರ ಮಾಡಿದ್ದೀನಿ. ಚೆನ್ನಾಗಿದೆಯಾ ಅಂಥೇಳಿ ಕಮೆಂಟ್ ಮಾಡಿ. ದೇವರ ಪೂಜೆ ಕೂಡ ಆಯಿತು. ಇನ್ನು ನೈವೇದ್ಯ ಮಾಡಿಲ್ಲ, ನೈವೇದ್ಯಕ್ಕೆ ರೆಡಿ ಮಾಡಬೇಕು. ನಮ್ಮ ಕೊಡಗು ಕಡೆ ಎಲ್ಲ ತರಕಾರಿನ ಹಂಚಿ ಒಬ್ಬರ ಮುಂದೆ ಒಬ್ಬರಿಗೆ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ತರಕಾರಿನ ಹಂಚ್ತೀವಿ. ತರಕಾರಿ ಹಂಚಿ ಆ ಬಂದ ತರಕಾರಿ ಎಲ್ಲ ತರಕಾರಿಯನ್ನು ಹಾಕಿ, ಈರುಳ್ಳಿ ಬೆಳ್ಳುಳ್ಳಿ ಯಾವುದೂ ಕೂಡ ಉಪಯೋಗಿಸಲ್ಲ ಸಾಂಬಾರಿಗೆ. ಆ ರೀತಿ ಹಾಕಿ ಸಾಂಬಾರು ಮಾಡ್ತೀವಿ. ತುಂಬ ರುಚಿಯಾಗಿರುತ್ತೆ ಅದು. ನೀವು ಕೂಡ ಎಲ್ಲ ಆ ರೀತಿ ಮಾಡ್ತೀರಾ ಅಂತ ಹೇಳಿದರೆ ಒಂದು ಕಮೆಂಟ್ ಮಾಡಿ. ನೋಡಿ, ಎಲ್ಲ ಥರ ತರಕಾರಿನ ತಂದಿಟ್ಕೊಂಡಿದ್ದೀವಿ. ಈಗ ಪ್ರೆಸೆಂಟ್ ನಾವು ಇರೋದು ಮೈಸೂರಲ್ಲಿ. ಈಗ ಎಲ್ಲಿ ಯಾರು ಕೂಡ ತರಕಾರಿನ ತಂದು ಹಂಚಲ್ಲ. ಹಾಗೆ ನಮಗೆ ನಾವೇ ಹೋಗಿ ಯಾವ್ಯಾವ ತರಕಾರಿ ಬೇಕು ಎಲ್ಲ ಥರ ತರಕಾರಿ ಕೂಡ ತಗೊಬಂದಿದ್ದೀವಿ. ಗೆಣಸೊಂದು ಸಿಕ್ಕಲಿಲ್ಲ ನಮಗೆ.
ಅದು ಬೇಕಾ ಹೇಳೋದು?
ಎಲ್ಲ ತರಕಾರಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಕೆಸಿನ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಕಡೆ, ಕೆಸಿನ ಗೆಡ್ಡೆ ಇದು. ಇದು ಕೂಡ ತುಂಬ ಒಳ್ಳೆಯದು. ಕಾಳೆಲ್ಲ ಬಿಡಿಸಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ಆಯಿತು. ಎಲ್ಲ ರೀತಿ ತರಕಾರಿನೂ ಹಾಕಿ ಸಾಂಬಾರು ಮಾಡಬೇಕು. ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡ್ತಾ ಇದ್ದರೆ ಹಾಗೆ ತಿಂದ್ಬಿಡೋಣ ಅಂತ ಅನ್ನಿಸ್ತಾ ಇದೆ. ಇನ್ನು ಸಾಂಬಾರು ಮಾಡಿದ್ರಂತೂ ತುಂಬಾ ರುಚಿಯಾಗಿರುತ್ತೆ. ಎಲ್ಲ ಅಂದರೆ ಎಲ್ಲ ರೀತಿ ತರಕಾರಿನೂ ತೊಗೊಬಂದಿದ್ದೀವಿ ನಾವು. ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು. ವರ್ಷಕ್ಕೊಂದ್ಸಲ ಈ ರೀತಿ ಮಾಡ್ಕೊಂಡು ತಿನ್ನಿ. ನೀವು ಕೂಡ ತಿಂದು ಟ್ರೈ ಮಾಡಿ ಹೇಗಿದೆ ಅಂತೇಳಿ ತಿಳಿಸಿ. ಹಾಗೆ ಇವತ್ತು ಹಬ್ಬದ ಸ್ಪೆಷಲಿಗೆ ಸೀಮೆ ಅಕ್ಕಿ ಮತ್ತು ಶಾವಿಗೆನ ಹಾಕಿ ಪಾಯಸನ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಕಿಚಡಿ ರೆಡಿ ಆಯಿತು. ಆಯ್ತು, ಕಿಚಡಿನ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರು ಕೂಡ ರೆಡಿ ಆಗಿದೆ. ಸಾಂಬಾರಿಗೆ ನೀವು ಮಾಮೂಲಿ ಸಾಂಬಾರಿಗೆ ಏನು ಆಡಿಸ್ತೀರಲ್ವ, ಅದೇ ರೀತಿ ಖಾರ ಸಾಂಬಾರು ಪುಡಿ ಎಲ್ಲ ಹಾಕ್ಕೊಳ್ಳಿ. ಆದರೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿಯನ್ನು ಮಾತ್ರ ಯೂಸ್ ಮಾಡಲ್ಲ. ಬಾಳೆದೆಲೆ ಊಟ ಮಾಡೋಣ ಅಂತ ಹೇಳಿ ಬಾಳೆದೆಲೆ ಹಾಕ್ಕೊಂಡಿದ್ದೀವಿ. ಬಾಳೆದೆಲೆಯಲ್ಲಿ ಊಟ ಮಾಡಿದ್ರೆ ಹಬ್ಬದ ದಿನ ಅದಕ್ಕೇನೋ ಒಂದು ಸ್ಪೆಷಲ್, ಅದು ತುಂಬ ಒಳ್ಳೆಯದು ಕೂಡ ಆರೋಗ್ಯಕ್ಕೆ ಬಾಳೆದೆಲೆ ಊಟ. ಉಪವಾಸ ಇದ್ದು ಊಟ ಮಾಡ್ತಾಯಿದ್ದೀವಿ ಇವತ್ತು. ಹೊಟ್ಟೆ ಹಸಿತಿಲ್ಲ, ಆದರೆ ಅಡುಗೆ ನೋಡ್ತಾ ಇದ್ದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಇವತ್ತು ನಮ್ಮ ಮನೇಲಿ ಹಬ್ಬ ಈ ರೀತಿ ಇತ್ತು. ತುಂಬ ಖುಷಿ ಆಯಿತು. ದೇವರಿಗೆ ಪೂಜೆ ಮಾಡಿ ಉಪವಾಸ ಇದ್ದು ಪೂಜೆ ಮಾಡಿದ್ದು ಮನಸ್ಸಿಗೆ ನೆಮ್ಮದಿ ಕೊಡ್ತು, ಸಂತೋಷ ಆಯಿತು. ಇಷ್ಟೊತ್ತು ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದ. ಹೀಗೆ ನನ್ನ ಚಾನಲ್ನ ನೋಡಿ, subscribe ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಮಿಸ್ ಮಾಡದೆ ಕೊನೆಯ ತನಕ ವಿಡಿಯೋ ನೋಡಿ ಆಯಿತಾ, ಯಾರು ಸ್ಕಿಪ್ ಮಾಡಬೇಡಿ. ತುಂಬ ಧನ್ಯವಾದ. Thank you.